ಸರ್ಕಾರಿ ನೌಕರ ಸಂಘದಿಂದ ಭಾಗವಹಿಸಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ನಾನು ಧನ್ಯವಾದ ಸಲ್ಲಿಸ್ತೇನೆ. ಮೊನ್ನೆ ಕೂಡ ನಾವು ಪತ್ರಿಕಾಗೋಷ್ಠಿಯನ್ನು ಮಾಡಿದಾಗ ತಾವೆಲ್ಲ ಕೂಡ ಒಳ್ಳೆ ಕವರೇಜನ್ನು ಸ್ಟೇಟ್ ಅಂಡ್ ಜಿಲ್ಲೆಯಲ್ಲಿ ಮಾಡಿದ್ದೀರಾ, ತಮ್ಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಜೊತೆಗೆ ಜಿಲ್ಲಾಧ್ಯಕ್ಷ ಮೋಹನ್ ಕುಮಾರ್ ಇದ್ದಾರೆ, ರಾಜ್ಯ ಹಿರಿಯ ಉಪಾಧ್ಯಕ್ಷರು, ಹಾಗೆ ಸೆಕ್ರೆಟರಿ ಅವರು ಪಾಪಣ್ಣವರು ಇದ್ದಾರೆ, ಹಾಗೆ ರಾಜ್ಯ ಉಪಾಧ್ಯಕ್ಷರು ಭದ್ರಾವತಿ ಅಧ್ಯಕ್ಷರು ಸಿದ್ದಬಸಪ್ಪನವರು ಇದ್ದಾರೆ, ಹಾಗೆ ಉಪಾಧ್ಯಕ್ಷರುಗಳು ಆಗಿರುವಂಥ ದಿನೇಶ್ ಇದ್ದಾರೆ, ಹಿರಿಯ ಉಪಾಧ್ಯಕ್ಷ ಜಿಲ್ಲೆ, ಹಾಗೆ ಸ್ಟೇಟ್ ಕೌನ್ಸಿಲ್ ಮೆಂಬರ್ ರಂಗನಾಥ್ ಇದ್ದಾರೆ, ಹಾಗೆ ಉಳಿದಂಥವ್ರಿಗೆಲ್ಲ ಕೂಡ ಪದಾಧಿಕಾರಿಗಳು ಇದ್ದಾರೆ. ನಾವಿವತ್ತು ಪತ್ರಿಕಾಗೋಷ್ಠಿ ಕರೆದಿರೋದು ಎರಡು ಪ್ರಮುಖವಾಗಿರುವಂಥ ವಿಚಾರ. ಒಂದು, ಸನ್ಮಾನ್ಯ ಮುಖ್ಯಮಂತ್ರಿಗಳು ದಿನಾಂಕವನ್ನು ಖಚಿತಪಡಿಸಿದ್ದಾರೆ ಅಧಿಕೃತವಾಗಿ. ಅದು 5 ಗಂಟೆಗೆ, ಸಾರಿ, ಇನ್ವಿಟೇಷನ್ 5 ಗಂಟೆಗಿತ್ತು. ಎರಡು ಕೊಡಬೇಕು, ಎರಡು 5 ಗಂಟೆಗೆ ಇನ್ವಿಟೇಷನ್ ಇತ್ತು. ಅದನ್ನ 4 ಗಂಟೆಗೆ ಪ್ರೀಪೋನ್ ಮಾಡ್ಕೊಳ್ಳಿ ಅಂತ ಹೇಳಿ ಮುಖ್ಯಮಂತ್ರಿಗಳ ಕಚೇರಿಯಿಂದ ಇನ್ಫಾರ್ಮೇಶನ್ ಬಂತು. ಹಾಗಾಗಿ ನಮ್ಮ ಉದ್ಘಾಟನಾ ಕಾರ್ಯಕ್ರಮ 4, ಆಮೇಲೆ ಕೊಡಪ್ಪ, ನಿಮಿಷ. 4 ಗಂಟೆಗೆ ಪ್ರೀಪೋನ್ ಮಾಡ್ಕೊಳ್ಳಿಕ್ಕೆ ಹೇಳಿದ್ರು. ಸೊ ಹಾಗಾಗಿ ನಾವು ಕೂಡ ಅದಕ್ಕೆ ಒಪ್ಪಿಗೆ ಸೂಚಿಸಿ, ನಾವು ರಿಜಿಸ್ಟ್ರೇಷನ್ 4 ಗಂಟೆಗಿತ್ತು, ಅದು 3 ಗಂಟೆಗೆ ಮಾಡಿಕೊಂಡು ಎಲ್ಲ NES ಗ್ರೌಂಡಲ್ಲಿ ರಿಜಿಸ್ಟ್ರೇಷನ್, ಟ್ರ್ಯಾಕ್ ಶೂಟು ಎಲ್ಲ ತಗೊಂಡು 4 ಗಂಟೆಗೆ 3:45ಗೆ ಎಲ್ಲರೂ ಕೂಡ ನೆಹರು ಕ್ರೀಡಾಂಗಣದಲ್ಲಿ ಅಸೆಂಬಲ್ ಆಗಲಿಕ್ಕೆ ಈಗಾಗಲೇ ಸಿದ್ಧತೆಗಳನ್ನು ಮಾಡಿದ್ದೇವೆ. ಇಡೀ ರಾಜ್ಯದ ಎಲ್ಲ ನೌಕರರಿಗೂ ಕೂಡ ಭಾಗವಹಿಸುವಂತವರಿಗೆ ಕಮ್ಯುನಿಕೇಶನ್ ಅನ್ನ ನಾವು ಆಲ್ರೆಡಿ ಮಾಡಿದ್ದೇವೆ ಅನ್ನುವಂಥ ಮಾಹಿತಿಯನ್ನ ತಮ್ಮ ಗಮನಕ್ಕೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಅದ್ರ ಜೊತೆ ಮುಖ್ಯಮಂತ್ರಿಗಳು ಬರುವಂತ ಕಾರಣಕ್ಕಾಗಿ ಒಂದಿಷ್ಟು ತುಂಬಾ ಸಿಸ್ಟಮ್ಯಾಟಿಕ್ ಆಗಿ ಈವೆಂಟ್ ಅನ್ನ ಪ್ಲಾನ್ ಮಾಡಬೇಕು ಅನ್ನುವಂಥದ್ದು ಕೂಡ ಜವಾಬ್ದಾರಿ ಜಾಸ್ತಿ ಆಗ್ತದೆ. ಸೊ ಹಾಗಾಗಿ ಆ ಒಂದು ಕಾರಣಕ್ಕಾಗಿ ಅವ್ರು ಬಂದಾಗ ಧ್ವಜಾರೋಹಣ ಮಾಡುವಂಥದ್ದು, ಮತ್ತೆ ಕಾರ್ಯಕ್ರಮದ ಉದ್ಘಾಟನೆ, ಬಲೂನನ್ನ ಹಾರಿ ಬಿಡೋದ್ರ ಮೂಲಕ ಉದ್ಘಾಟನೆ ಮಾಡೋದು, ಕ್ರೀಡಾ ಜ್ಯೋತಿಯನ್ನ ಸ್ವೀಕಾರ ಮಾಡುವಂಥದ್ದು, ಪ್ರತಿಜ್ಞಾ ವಿಧಿ ಸ್ವೀಕಾರ ಮಾಡುವಂಥದ್ದು, ಜೊತೆಗೆ ನಾಡಗೀತೆ, ಜೊತೆಗೆ ಏನು ಮೊನ್ನೆ ದೇಶದ ರಕ್ಷಣೆ ವಿಚಾರದಲ್ಲಿ ಏನಾಯ್ತು ಅವ್ರಿಗೆ ಒಂದು ಕಂಡೋಲೆನ್ಸ್ ಮೌನಾಚರಣೆ ಮಾಡುವಂಥದ್ದು ಮಾಡಿ ಸೊ ವೇದಿಕೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಆ ಮಾನ್ಯ ಮುಖ್ಯಮಂತ್ರಿಗಳು 4 ಗಂಟೆಗೆ ಶಾರ್ಪ್ ಬರ್ತೇವೆ ಅನ್ನುವಂಥ ಮಾಹಿತಿ ಹೇಳಿದ್ದಾರೆ. 4ರಿಂದ 5:30ವರೆಗೆ ಮಾತ್ರ ಅವ್ರು ಇರ್ತಾರೆ ಅಷ್ಟೇ, 1.5 ಅವರ್. ಯಾಕಂದ್ರೆ ಬ್ಯಾಡ್ ಲೈಟ್ ಬರುತ್ತೆ, ಅವರು ಬೆಂಗಳೂರಿಗೆ ಪ್ರಯಾಣ ಬೆಳೆಸಬೇಕಾಗಿರೋದ್ರಿಂದ, ಇದೇ ಕಾರ್ಯಕ್ರಮಕ್ಕೋಸ್ಕರ ಅವ್ರು ಬರ್ತಾ ಇರೋದ್ರಿಂದ ಅವ್ರು 5:30ಗೆ ಅವ್ರು ಬಿಡಬೇಕಾಗ್ತದೆ. 5:30ಗೆ ಸೊ ಅವರು ಬೆಂಗಳೂರಿಗೆ ಬೈ ಸ್ಪೆಷಲ್ ಫ್ಲೈಟ್ ಅಲ್ಲಿ ಕೂಡ ಅವ್ರು ಮೂವ್ ಆಗ್ತಾರೆ. ಅಫಿಷಿಯಲ್ ಆಗಿ TP ಬಹುಶಃ ಇವತ್ತು ಅಥವಾ ನಾಳೆ ಅವರ ಕಚೇರಿಯಿಂದ ರಿಲೀಸ್ ಆಗ್ತದೆ ಅನ್ನುವಂಥ ಮಾಹಿತಿಯನ್ನ ಹೇಳಿದ್ದಾರೆ. ಮಾನ್ಯ ಶಿಕ್ಷಣ ಸಚಿವರು ಕೂಡ ಈ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆ ಕೂಡ ಬೆಳಗ್ಗೆ ಕೂಡ ಚರ್ಚೆ ಮಾಡಿದೆ. ಅವರು ಕೂಡ ಆದಷ್ಟು 3:45 ನಿಮ್ಮೆಲ್ಲ ಎಂಪ್ಲಾಯೀಸ್ ಅಸೆಂಬಲ್ ಆದ್ರೆ 5:05ಗೆ ಕಾರ್ಯಕ್ರಮ ಮುಗಿಸೋಣ ಅನ್ನುವಂಥ ಮಾತನ್ನ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತೆ ಮಧು ಬಂಗಾರಪ್ಪ ಸರ್ ಅವರು ಕೂಡ ನಮಗೆ ಅಪ್ಡೇಟ್ಸ್ ಅನ್ನ ಮಾಡಿದ್ದಾರೆ ಅನ್ನುವಂಥ ಮಾಹಿತಿಯನ್ನ ತಮ್ಮೆಲ್ಲರ ಗಮನಕ್ಕೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಸೊ ವಿಶೇಷವಾಗಿ ಮಾನ್ಯ ಉಪಮುಖ್ಯಮಂತ್ರಿಗಳು ಕೂಡ ಕಳೆದ ವಾರನೇ ಕನ್ಫರ್ಮ್ ಮಾಡಿದ್ದಾರೆ. ಸೊ ಅವರು ಕೂಡ ಬರ್ತಾ ಇದ್ದಾರೆ. ಬಟ್ ಅವರು ಡೈರೆಕ್ಟ್ ಆಗಿ ಬರ್ತಾರೆ ಏನು ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಬೇಕಾಗ್ತದೆ, ಅವರು ಕೂಡ ಇದೆ. ಇನ್ನು ಉಳಿದಂತೆ ಎಲ್ಲ ಗಣ್ಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ, ಎಲ್ಲ ಆಹ್ವಾನಿತ ಎಲ್ಲ ಗಣ್ಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಎನ್ನುವಂಥ ಮಾಹಿತಿಯನ್ನ ನಾನು ತಮ್ಮ ಗಮನಕ್ಕೆ ಹೇಳಲಿಕ್ಕೆ ಬಯಸ್ತೇನೆ. ಇದೊಂದು ವಿಶೇಷ ಸಂದರ್ಭ. 2017 ಅಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಬಂದಿದ್ರು ಇದೇ ಗ್ರೌಂಡ್ ನಲ್ಲಿ, ಮತ್ತೆ ಇದೇ ವೇದಿಕೆಯಲ್ಲಿ ಬರ್ತಾ ಇದ್ದಾರೆ. ಜೊತೆಗೆ ನಾನು ರಾಜ್ಯಾಧ್ಯಕ್ಷ ಆದ್ಮೇಲೆ 4 ಕಾರ್ಯಕ್ರಮದ ನಮಗ್ ಬಂದಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು. ಬಟ್ ಶಿವಮೊಗ್ಗಕ್ಕೆ ವಿಶೇಷ ಅಂದ್ರೆ ಮುಖ್ಯಮಂತ್ರಿಗಳಾದ್ಮೇಲೆ, ಈ ಅವಧಿ ಮುಖ್ಯಮಂತ್ರಿಗಳಾದ್ಮೇಲೆ I think ಇದೇ ಫಸ್ಟ್ ಅನ್ಸುತ್ತೆ, ನನಗೆ ಗೊತ್ತಿಲ್ಲ ನಿಮ್ಗೆ ಏನಾದ್ರು ಬಂದಿದ್ರೆ. ನಮ್ಮ ಇವೆಂಟ್ಗಂತೂ ಇದೇ ಫಸ್ಟು, ಮತ್ತೆ ಇದೇ ನೆಹರು ಕ್ರೀಡಾಂಗಣಕ್ಕೂ ಕೂಡ ಫಸ್ಟು, ಮತ್ತೆ ಅದನ್ನ ಬೇರೆ ಬೇರೆ ಉದ್ದೇಶಕ್ಕೂ ಕೂಡ ಇನ್ನು ಮುಂದೆ ಬಳಸ್ಕೊಳ್ಳಿಕ್ಕೆ ಒಂದು ವೇದಿಕೆ ಆಗ್ತದೆ. ಆ ಒಂದು ಸಂಗತಿಯನ್ನು ಬಯಸ್ತೇನೆ. ತಮ್ಮ ಮೂಲಕ 5 ಗಂಟೆಗೆ ಇರುವಂಥ ಉದ್ಘಾಟನೆ ಆಹ್ವಾನ ಪತ್ರಿಕೆ ಅದನ್ನ 4 ಗಂಟೆಗೆ ಆಗಿದೆ. ಉದ್ಘಾಟನೆ 4 ಗಂಟೆ ಕರೆಕ್ಟಾಗಿ ಶಾರ್ಪ್ ಪ್ರಾರಂಭ ಆಗಿ 5:30 ಕಾರ್ಯಕ್ರಮವನ್ನ ಮುಗಿಸ್ತೇವೆ. 6-6:30ಯಿಂದ ಕಲ್ಚರಲ್ ಪ್ರೋಗ್ರಾಮ್ ಆಸ್ ಯೂಶುವಲ್ ಮುಂದುವರಿಯುತ್ತೆ. ಅದ್ರ ಜೊತೆ ಎಲ್ಲ ಸಿದ್ಧತೆಗಳು ಕೂಡ ಪೂರ್ಣಗೊಂಡಿದೆ. ಎಲ್ಲ ಏನೇನು ಪ್ರಿಪ್ರೇಷನ್ಗಳಾಗಬೇಕು, ಪ್ರಚಾರದಿಂದ ಹಿಡಿದು ಊಟ, ವಸತಿ, ಸಾರಿಗೆ, ಆಮೇಲೆ ರಿಜಿಸ್ಟ್ರೇಷನ್, ಟ್ರ್ಯಾಕ್ ಶೂಟು, ಟ್ರೋಫೀಸ್ ಎಲ್ಲದೂ ಕೂಡ ತುಂಬಾ ಸಿಸ್ಟಮೆಟಿಕ್ ಆಗಿದೆ. ಹಾಗಾಗಿ ಈಗ ಇನ್ವಿಟೇಷನ್ ತಮಗೆ ಕೊಟ್ಟಿದ್ದೀವಿ. ಸಮಾರೋಪ ಸಮಾರಂಭವನ್ನು ಕುವೆಂಪು ರಂಗಮಂದಿರದಲ್ಲಿ ಮಾಡ್ತೇವೆ 3 ಗಂಟೆಗೆ. ಸೊ ಇಲ್ಲಿರುವಂತ ಎಲ್ಲ ಪ್ರಮುಖ ಲೀಡರ್ಸ್ಗಳನ್ನು ಕೂಡ ಆ ಕಾರ್ಯಕ್ರಮಕ್ಕೆ ನಾವು ಜೋಡಿಸ್ಕೊಂಡಿದ್ದೇವೆ. ಇನ್ವಿಟೇಷನ್ ಅನ್ನ ಸಮಾರೋಪದ ಪ್ರಶಸ್ತಿ ವಿತರಣೆದು ಕೂಡ ತಮಗೆ ಇನ್ವಿಟೇಷನ್ ಅನ್ನ ಕೊಟ್ಟಿದ್ದೇವೆ ಅನ್ನುವಂತ ಹೇಳಿ ಬಯಸ್ತೇನೆ. ಹಾಗೆ ಒಂದು ಸಮಗ್ರ ಮಾಹಿತಿ ಕೈಪಿಡಿ ಇದೆ. ಇದು ಸಾಫ್ಟ್ವೇರ್ ಅಪ್ಲೋಡ್ ಆಗ್ತಾ ಇದೆ. ಇದ್ರಾಗೆಲ್ಲ ಕೂಡ ಕಂಡೀಷನ್ಸ್ ಇರುತ್ತೆ. ನಿಮ್ಮ ಗ್ರೂಪ್ ಅಲ್ಲಿ ಕೂಡ ನಾನು ಒನ್ ಅವರ್ ಅಲ್ಲಿ ಫೈನಲ್ ಮಾಡಿ ಅದನ್ನ ಶೇರ್ ಮಾಡ್ತೇವೆ. ಸೊ ಎಲ್ಲ ಇವೆಂಟ್ಸ್ ಇರುತ್ತೆ, ಎಷ್ಟೆಷ್ಟೊತ್ತಿಗೆ ಎಲ್ಲೆಲ್ಲಿ ಏನೇನು ಇವೆಂಟ್ಸ್ ಇದೆ, ಎಲ್ಲಿ ವಸತಿ ಇದೆ, ಊಟ ಎಷ್ಟೊತ್ತಿಗಿದೆ, ತಿಂಡಿ ಎಷ್ಟೊತ್ತಿಗಿದೆ, ಯಾವ ಪಾಯಿಂಟ್ ಇನ್ಕ್ಲೂಡಿಂಗ್ QR code ಅನ್ನ ಮಾಡಿ ನಾವು ಅಫಿಷಿಯಲ್ ಆಗಿ ಕೂಡ ಗೈಡ್ಲೈನ್ಸ್ ಇರ್ಬೋದು ಎಲ್ಲದನ್ನು ಕೂಡ ನಾವು ಅಫಿಷಿಯಲ್ ಆಗಿ ನಾವೀಗ ಇನ್ನೊಂದು ಹಾಫ್ ಅನ್ ಅವರ್ ಅಲ್ಲಿ ನಾವು ಅಧಿಕೃತವಾಗಿ ರಿಲೀಸ್ ಮಾಡ್ತೇವೆ. ಇದೆಲ್ಲ ಕಲರ್ಫುಲ್ ಆಗಿ ಸಾಫ್ಟ್ವೇರ್ ಕಾಪಿ ಹೋಗ್ತದೆ. ಎಲ್ಲದೂ ಕೂಡ QR code event ಎಲ್ಲಾಗುತ್ತೆ, ಆ QR code with address ಅದೆಲ್ಲದೂ ಕೂಡ ಹೋದ್ರೆ ಸೊ ನೇರ ಅವರಲ್ಲಿ ಹೊಡೆದ್ರೆ ಅಲ್ಲಿಗೆ ಹೋಗ್ತಾರೆ, ನಮ್ಮನ್ನು ಕಾಯಂಗಿಲ್ಲ ಯಾರು. ತುಂಬಾ ಟೆಕ್ನಾಲಜಿ ಇದೆಲ್ಲ ಪ್ರತಿಯೊಬ್ಬ ಎಂಪ್ಲಾಯೀಸ್ ಹೋಗುತ್ತಿದೆಲ್ಲ. ಎರಡಿ 15,000 ಜನಕ್ಕೆ ಕೂಡ ಎಂಪ್ಲಾಯೀಸ್ ಹೋಗುತ್ತೆ. ವಸತಿಯಲ್ಲಿ ಈವೆಂಟ್ ಎಲ್ಲಿ ನಡೆಯುತ್ತೆ, ಮತ್ತೆ ಅಲ್ಲಿ ಕೋಚ್ ಯಾರು, ರೆಫ್ರಿ ಯಾರು, ಸಂಘಟಕರು ಯಾರು, ವಿತ್ ಮೊಬೈಲ್ ನಂಬರ್, ಮತ್ತೆ ವಸತಿಯಲ್ಲಿ ಅಲ್ಲಿ ಇನ್ಚಾರ್ಜ್ ಯಾರು, ಎಲ್ಲದೂ ಕೂಡ ಅಪ್ಡೇಟ್ ಆಗಿ ವಿತ್ ಗೈಡ್ಲೈನ್ಸ್ ಅನ್ನ ಆಗತ್ತೆ. ಮತ್ತೆ ಎಲ್ಲೆಲ್ಲಿ ಎಷ್ಟೆಷ್ಟೊತ್ತಿಗೆ ಬರಬೇಕು ಅನ್ನೋದು ಕೂಡ ಇದೆ. ಅವ್ರು ಯಾರು ನಮ್ಮನ್ನು ಕಾಯುವಂತ ಅವಶ್ಯಕತೆ ಇಲ್ಲ. ಅಷ್ಟು ಸಿಸ್ಟಮೆಟಿಕ್ ಆಗಿ ಒಂದು ಕಲರ್ಫುಲ್ ರೆಡಿ ಆಗ್ತಾ ಇದೆ. ಸೊ ಜಸ್ಟ್ ಇನ್ಫಾರ್ಮಲ್ ಆಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ಸಾಫ್ಟ್ ಕಾಪಿನ ಇನ್ನೊಂದು ಅವರಲ್ಲಿ ನಿಮ್ಗೆ ಅಪ್ಡೇಟ್ ಅನ್ನ ಅದನ್ನ ರಿಲೀಸ್ ಮಾಡ್ತೇವೆ. ಸೊ ಹಾಗಾಗಿ ಇದು ಸ್ಟೇಟ್ ಲೆವೆಲ್ ಇವೆಂಟ್, ಎಲ್ಲೂ ಗೊಂದಲ ಆಗ್ಬಾರ್ದು ಅನ್ನುವಂಥ ಕಾರಣಕ್ಕಾಗಿ ಇದೆಲ್ಲದನ್ನು ಕೂಡ ತುಂಬಾ ಸಿಸ್ಟಮೆಟಿಕ್ ಆಗಿ ನಾವು ಮಾಡಿದ್ದೇವೆ ಅನ್ನೋದನ್ನ ತಮ್ಮೆಲ್ಲರ ಗಮನ ಕೇಳಲಿಕ್ಕೆ ಬಯಸ್ತೇನೆ. ಹಾಗೆ ತಮ್ಗೆ ಗೊತ್ತಿರಲಿ, this is first time ಹೇಗೋ ಮೆಡಲ್ಸ್ ಈ ತರದೆಲ್ಲ ಕೊಡ್ತಾ ಇದ್ವಿ. This the first time ಒಂದು ಅದ್ಭುತವಾಗಿರುವಂತ ಒಂದು ಕಾನ್ಸೆಪ್ಟ್ ಅಲ್ಲಿ ಯಾವಾಗ್ಲೂ ಈ ತರದಿಲ್ಲ. This the first place ಈ ತರ ಫಸ್ಟ್ ಈ ತರದ ಒಂದು ಫಸ್ಟ್ ಪ್ಲೇಸ್ ನ ಟ್ರೋಫೀಸ್ ಅನ್ನ. ಸೊ ಸುಮಾರು 1500 ಮೆಂಬರ್ಸ್, ಎಲ್ಲರೂ 1500 members for second and third ಅವರೆಲ್ಲರಿಗೂ ಕೂಡ ಈ ತರದ ಒಂದು ಟ್ರೋಫೀಸ್ ಗಳನ್ನ ಒಂದು ಮಾಡೆಲ್ ಆಗಿರುವಂತದನ್ನ ನಾವು ಕೊಡ್ಲಿಕ್ಕೆ ಈಗಾಗಲೇ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೇವೆ. ಎಲ್ಲದೂ ಕೂಡ ಕ್ವಾಂಟಿಟೀಸ್ ಅರೈವಲ್ ಆಗಿದೆ. ಸೊ ಅದು ಕುವೆಂಪು ರಂಗಮಂದಿರದಲ್ಲಿ 3 ಗಂಟೆಯಿಂದ ಅಷ್ಟು ಜನಕ್ಕೆ ಕೂಡ ನಾವು ಪ್ರತಿಯೊಬ್ಬರಿಗೂ ಕೂಡ ಆ ಒಂದು ಕರೆದು ಕರೆದು ಅಷ್ಟು ಜನಕ್ಕೆ ಕೊಡೋದಕ್ಕೆ ಎಷ್ಟೊತ್ತು ಬೇಕು ನಿಮ್ಗೆ ಗೊತ್ತಿದೆ. ಸೊ ಅದೊಂದು ಹಾಫ್ ಅನ್ ಅವರ್ ಪ್ರೋಗ್ರಾಮ್ ಮಾಡಿ ಅವ್ರಿಗೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ ಅನ್ನೋದನ್ನ ತಮ್ಮ ಗಮನ ಕೇಳಿ ಬಯಸ್ತೇನೆ. This is trolley bag. ಯಾರು ವಿನ್ನರ್ಸ್ ಇದ್ದಾರೆ 1500 ಮೆಂಬರ್ಸ್ ಅವ್ರಿಗೆಲ್ರಿಗೂ ಕೂಡ ವಿನ್ನರ್ಸ್ ಫಸ್ಟ್, ಸೆಕೆಂಡ್, ಥರ್ಡ್ ಮೂರು ಜನಕ್ಕೆ ಕೂಡ ಇದನ್ನು ಮಾತ್ರ ಒಬ್ಬೊಬ್ಬ ಮೂರು ಇವೆಂಟ್ ಗೆದ್ರು ಮೂರು ಕೊಡ್ತೀವಿ. ಸೊ ಇದು ಮಾತ್ರ ಒಂದೇ ಕೊಡ್ತೀವಿ ತಮ್ಮ ಗಮನಕ್ಕೆ. ಸೊ ಶ್ರಮ ಹಾಕಿರ್ತಾರೆ, ಫಸ್ಟ್, ಸೆಕೆಂಡ್, ಥರ್ಡ್ ಇದ್ರು ಕೂಡ ಮೂರು ಕೊಡ್ತೀವಿ ಇದನ್ನ. ಸೊ ಇದನ್ನು ಮಾತ್ರ ಒಂದನ್ನು ಮಾತ್ರ ನಾವು ಟ್ರಾಲಿ ಬ್ಯಾಗ್ ಅನ್ನ ನಾವು ಕೊಡ್ತೇವೆ ಅನ್ನುವಂಥ ಮಾಹಿತಿಯನ್ನ ತಮ್ಮ ಗಮನಕ್ಕೆ ಈಗಾಗಲೇ ಸಫಾರಿ ಕಂಪ್ನಿದು 1500 ಬ್ಯಾಗ್ಸ್ ಕೂಡ ಬಂದಿದೆ. ಅವ್ರಿಗೆಲ್ರಿಗೂ ಕೂಡ ಕುವೆಂಪು ರಂಗಮಂದಿರದಲ್ಲಿ ಸಿಸ್ಟಮೆಟಿಕ್ ಆಗಿ ಮಾಡ್ತೇವೆ. ಮೊದಲೆಲ್ಲ ಕಿಟ್ ಬ್ಯಾಗ್ ಕೊಡ್ತಾ ಇದ್ವಿ, ಈ ಸಲ ಒಂದ್ಸಲ ಅಪ್ಗ್ರೇಡೆಡ್ ವರ್ಷನ್ ಅಲ್ಲಿ ಮೆಡಲ್ಸ್ ಇತ್ತು. ಬನ್ನಿ ವಿನಾಯಕ, ಈ ತರದೆಲ್ಲ ಕೂಡ ನಾವು ಮಾಡಿದ್ದೇವೆ. ಅದ್ರ ಜೊತೆ this is ಒಂದು ಕ್ಯಾಪ್, ತುಂಬಾ ಎಲ್ಲರಿಗೂ ಕೂಡ ಟೈಮ್ ಆಫ್ ರಿಜಿಸ್ಟ್ರೇಷನ್. ಸೊ ಎಲ್ಲ ಕೂಡ ಕ್ಯಾಪ್ ಅನ್ನ ಕೂಡ ನಾವು ಇಶ್ಯೂ ಮಾಡ್ತಾ ಇದೀವಿ. ಇದೆಲ್ಲ ಕೂಡ ತಮ್ಮ ಗಮನಕ್ಕೆ. So second thing, ಆಮೇಲೆ ಎಲ್ಲ ಅಫಿಷಿಯಲ್ ಫೋಟೋಸ್ ಕೊಡ್ತೀನಿ. This is one T shirt. ಯಾವಾಗಲೂ ಕೂಡ ನಾವು ಟಿ ಶರ್ಟ್ಸ್ಗಳನ್ನ ಕೊಡ್ತಾ ಇರಲಿಲ್ಲ. ಸೊ ಈ ಸಲ ವಿಶೇಷ ಅಂದ್ರೆ ನಮ್ಮ ಶಾಹಿಯ ಕಂಪ್ನಿಯಿಂದ ಕೂಡ 8,000 ಟಿ ಶರ್ಟ್ಗಳನ್ನು ಅವರು ಡೊನೇಟ್ ಮಾಡಿದ್ದಾರೆ. ಸ್ವಲ್ಪ ಅದನ್ನು ಕೂಡ ಹೇಳಿ ಅವರು ತುಂಬಾ ಸಹಕಾರ ಕೊಟ್ಟಿದ್ದಾರೆ ನಮಗೆ. 8,000 ಟಿ ಶರ್ಟ್ ಅವ್ರು ಕೊಟ್ಟಿದ್ದಾರೆ, ಉಳಿದಿದ್ದನ್ನ ನಾವು ಬೈ ಮಾಡಿದ್ವಿ. So this is world brand T shirt ಶಾಹಿದು. So ಅವ್ರು ಕೂಡ ಅದನ್ನ ಟಿ ಶರ್ಟ್ ಕೊಟ್ಟಿದ್ದಾರೆ. ಸೊ ಹಾಗೆ this is track T shirts, ಇದೆಲ್ಲ ಕೂಡ ಅಪ್ಪರ್ ಅಂಡ್ ಲೋಯರ್ ಎರಡೂ ಕೂಡ ಇದೆ. ಸೊ ಇದೆಲ್ಲ ಕೂಡ UP ಜಲಂಧರಿಂದ ಕೂಡ ತರಿಸಿರುವಂಥದ್ದು, ಎಲ್ಲ ಕೂಡ ಬ್ರ್ಯಾಂಡ್, ಎಲ್ಲ ಒಂದೊಂದು ಕಡೆಯಿಂದ ತಗೊಂಡ್ಬಂದಿರುವಂಥದ್ದು. ಸೊ ಇಷ್ಟನ್ನ ಒಂದು ಬಲೂನ್ ಮೂಲಕ ಒಂದು ಚಾಲನೆ ಕೊಡುವಂತ ಕೆಲಸವನ್ನ ಸ್ಟೇಡಿಯಂ ಅಲ್ಲಿ ಮಾಡ್ತೀವಿ. ಅದನ್ನ ವಾಟ್ಸಪ್ ಅಲ್ಲಿ ಕೂಡ ಹೇಳ್ತೇವೆ. ಸಚಿವರು ಟೈಮ್ ಕೊಟ್ಟ ಮೇಲೆ ಅದನ್ನ ಅಫಿಷಿಯಲ್ ಆಗಿ ಸೊ ಅದನ್ನ ನೆಹರು ಕ್ರೀಡಾಂಗಣದ ಒಳಗಡೆ ಸೊ ಅದಿದೆ. ಮತ್ತೆ ಅದು ಕೂಡ ತಮಗೆ ತಿಳಿಸಿದಾಗ ದಯಮಾಡಿ ಅಲ್ಲಿ ಬರಬೇಕು, ನಾಡಿದ್ದು ಬೆಳಗ್ಗೆ ಅನ್ಸುತ್ತೆ. ಅದ್ರ ಜೊತೆ ಊಟದೆಲ್ಲ ಕೂಡ ಜರ್ಮನ್ ಶಾಮಿಯಾನ ರೆಡಿ ಆಗ್ತಾ ಇದೆ. ಸೊ ವೇದಿಕೆ ಎಲ್ಲ ಕೂಡ ಸಿದ್ಧತೆಗಳು ರೆಡಿ ಆಗ್ತಿದೆ. ಕ್ರೀಡಾ ಇವೆಂಟ್ಸ್ ಕೂಡ ಎಲ್ಲ ಪೂರ್ವ ಸಿದ್ಧತೆಗಳು ನಮ್ಮ ರೇಖಾ ನಾಯ್ಕ್ ಇಲ್ಲೇ ಇದ್ದಾರೆ, ಅಸಿಸ್ಟೆಂಟ್ ಡೈರೆಕ್ಟರ್. ಎಲ್ಲದೂ ಕೂಡ ತುಂಬಾ ಸಿಸ್ಟಮೆಟಿಕ್ ಆಗಿ ಇವೆಂಟ್ ಕೂಡ ಆರ್ಗನೈಸ್ ಆಗಿದೆ ಅನ್ನೋದನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇಷ್ಟು ಸಂಗತಿಗಳು ಸರ್.